ದೇಶಾದ್ಯಂತ ಜೂನ್ 4ನೇ ತಾರೀಕು, ಅಂದರೆ ಇಂದು, ಇವತ್ತು ಲೋಕಸಭಾ ಚುನಾವಣೆ. BJP, JDS ಮತ್ತು ಕಾಂಗ್ರೆಸ್ ಈ ಮೂರೂ ಪಕ್ಷಗಳ ಅಭ್ಯರ್ಥಿಗಳ ಫಲಿತಾಂಶ ಹೊರಬಿದ್ದಿದೆ. ಸೋಲು ಕಂಡಿರುವವರು ಗೆಲುವಿನ ಹಾದಿ ಕಂಡುಹಿಡಿಯಲು ಮುಂದಾಗಬೇಕು. ಗೆಲುವು ಕಂಡಿರುವವರು ಈ ಒಂದು ಆಯಾ ಜಿಲ್ಲೆಯ, ಅಂದರೆ ಆಯಾ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ನಾವು BJP JDS ಮೈತ್ರಿ ಆಗಿದ್ದೀವಿ, JDS ಅಭ್ಯರ್ಥಿ ಗೆದ್ದಿದ್ದಾರೆ, ನಮ್ಮ ಮಾತು ಕೇಳ್ತಾರೆ ಅಂದರೆ BJPಯವರು ಹಗ್ಗ ಜಗ್ಗಾಟ ಆಗಬಾರ್ದು. ಅದರಂತೆ ಇವತ್ತು ಜನಸಾಮಾನ್ಯರು, ಅಂದರೆ ಮತ ಬಾಂಧವರು ಕೊಟ್ಟಿರುವಂತಹ ತೀರ್ಪಿಗೆ ಎಲ್ಲರೂ ತಲೆ ಬಾಗಲೇಬೇಕು. ಅದನ್ನು ಬಿಟ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ನಮ್ಮ ಅಭ್ಯರ್ಥಿ ಗೆದ್ದಿದ್ದಾನೆ, ನಮ್ಮ ಅಭ್ಯರ್ಥಿ ಸೋತಿದ್ದಾನೆ ಅಂತೇಳಿ ಹಗ್ಗ ಜಗ್ಗಾಟ ಮತ್ತು ಜಗಳಗಳಿಗೆ ಆಸ್ಪದ ಕೊಡದಿದೆ. ಶಾಂತಿಯುತವಾಗಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದವರವರು ಮತ್ತು ಸೋತಿರೋರು ಸಮಾನವಾಗಿ ಹಂಚಿಕೊಳ್ಳುವ ಮುಖಾಂತರ ಗ್ರಾಮೀಣ ಪ್ರದೇಶಗಳಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡಬೇಕು. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳ ಪರಿಶ್ರಮದಿಂದ ಇವತ್ತು ಏನು ಶಾಂತಿಯುತವಾಗಿ ಮತದಾನ ಇವತ್ತು ಎಣಿಕೆ ಆಗಿದೆ, ಅದಕ್ಕೆ ಕೃತಜ್ಞತೆ ಸಲ್ಲಿಸೋದು. ಅದರಲ್ಲೂ ಮುಖ್ಯವಾಗಿ ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ನಾರಾಯಣ ಸಾರ್ ಅವರು ಈ ಒಂದು ಲೋಕಸಭಾ ಚುನಾವಣೆ ಏನು ಮತ ದಿನದಿಂದ ಹಿಡಿದು ಇದುವರೆಗೂ ಯಾವುದೇ ರೀತಿಯ ಗ್ರಾಮೀಣ ಪ್ರದೇಶಗಳಲ್ಲಿರ್ಬೋದು, ನಗರದಲ್ಲಿರ್ಬೋದು, ಅಶಾಂತಿಗೆ ಮತ್ತು ಕಾನೂನು ಅವ್ಯವಸ್ಥೆಗೆ ಅವಕಾಶ ಮಾಡಿಕೊಡದಂತೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿದಂತಹ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ನಾರಾಯಣ್ ಸಾರ್ ಅವ್ರಿಗೂ, ಅವರ ಕೆಳ ಹಂತದ ಎಲ್ಲ DYSPಗಳು, ಸರ್ಕಲ್ ಇನ್ಸ್ಪೆಕ್ಟರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳಿಗೂ ಎಲ್ಲರಿಗೂ ಸಹ ನಮ್ಮ ಬಯಲುಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಕೃತಜ್ಞತೆ ಹೇಳುವ ಜೊತೆಗೆ ಮತ್ತೊಮ್ಮೆ ಕೋಲಾರ ಜಿಲ್ಲೆಯ ಸಮಸ್ತ ಮತ ಬಾಂಧವರಲ್ಲಿ, ಗ್ರಾಮೀಣ ಪ್ರಜ್ಞಾವಂತರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಗೆದ್ದೋರು ಆ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಸೋತವರು ನಾನು ಯಾವ ರೀತಿ ಸೋಲು ಕಂಡಿದ್ದೀನಿ, ಯಾಕೆ ಈ ಥರ ಸೋಲಾಯಿತು ಅಂತೇಳಿ ಆ ಸೋಲಿನಲ್ಲಿ ಗೆಲುವನ್ನು ಹುಡುಕಲು ಮುಂದಿನ ಒಂದು ಲೋಕಸಭಾ ಚುನಾವಣೆಗೆ ಸಿದ್ಧರಾಗಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಮತ್ತೊಮ್ಮೆ ಬಯಲುಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಸಮಸ್ತ ಕೋಲಾರ ಜಿಲ್ಲೆಯ ಮತ ಬಾಂಧವರಲ್ಲಿ ಮನವಿಯ ಜೊತೆಗೆ.